ಶೋನು ಬಂಗಾರ, ನನ್ನ ಮುದ್ದು ಅಲ್ಲ, ಒಂದು ಪೋಸ್ ಕೊಡು ಹೀಗೆ ಅಂತ. ಅಲೇ.
इश्के दी गलियां तंग है।
No, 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 no.
Cotton ಪೇಟೆ ಹುಡುಗರು ಕಿಲಾಡಿ ಅಂತಾರೆ, ಕತ್ರಗುಪ್ಪೆ ಹುಡುಗರು ಕಿಂಗ್ ಅಂತಾರೆ, ಶಿವಾಜಿನಗರ ಹುಡುಗರು ಭಾಯ್ ಅಂತಾರೆ, ಬಸವೇಶ್ವರ ನಗರ ಹುಡುಗರು ಬಾಸು ಅಂತಾರೆ.
ಹಾ, ಕರೆಕ್ಟಾಗಿ ಹಾಕು, ಅಲ್ಲೇ ಹಾಕು. ಆನ್ ಮಾಡಲಿ. ಹೇಳು ನನ್ನ ಬಂಗಾರ, ನೀ ನನ್ನ ಶೋನಾ ಅಲ್ಲ? ಜಾನಿ ಜಾನಿ ಎಸ್ ಪಪ್ಪ. ಹಾ, ನಂಗೆ ಗೊತ್ತು, ನೀ ಇವತ್ತು ಬಾಂಡೆ ತಿಕ್ಕಕ್ ಹೊಂಟಿಯಲ್ಲ. ಅಯ್ಯೋ, ನಾಚ್ಕೊಳ್ಳೋದೆ ನನ್ನ ಬಂಗಾರ. ಹಂಗೆ ನಾಚ್ಕೋಬೇಡ, ಸಾಕು ನಾಚ್ಕೊಳ್ಳೋದು. ಹಿಂಗೆ ಬೇಡ, ಹೋಗಿ ಬೇರೆ ಥರ ಸ್ಮಾರ್ಟಾಗಿ ರೆಡಿಯಾಗಿ ನೀ ಬಾ, ನಾ ಇಲ್ಲೇ ಕುಂತಿರ್ತೇನೆ. ಹೋಗಿ ಜಲ್ದಿ ಜಲ್ದಿ ಹೋಗಿ.
Few moments later.
ಬಂದು ನಾ ಹೊಂಟೇನು ನೋಡು, ಎಷ್ಟೊತ್ತಾದ್ ನಾ ಕುತ್ಕೊಂಡು. ಜಲ್ದಿ ಜಲ್ದಿ ಬಾ ನೀನು, ಕದಾ ದೂಡ್ತೇನೆ ನೋಡ್ ನಾ ಈಗ.
有人，有人，
ಮಾಲನ್, ರೇಷ್ಮಾ, ಜೀನತ್, ಸೀಮಾ, ಗುಲ್ಶನ್, ಹೀನಾ, ಮೀನಾ.